ವಿಶ್ವಶಾಂತಿ ಅನಾಥಾಶ್ರಮದ ಮಕ್ಕಳ ಜೊತೆ ಹುಟ್ಟುಹಬ್ಬದ ಪ್ರಯುಕ್ತ ಉಪಹಾರದ ವ್ಯವಸ್ಥೆ. ಬೆಳಗಾವಿ ಜಿಲ್ಲೆಯ ಸವದತ್ತಿ ತಾಲೂಕಿನ ಮುನವಳ್ಳಿ ಪಟ್ಟಣದಲ್ಲಿ ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅವರ ಹುಟ್ಟುಹಬ್ಬದ ಪ್ರಯುಕ್ತ ಅಖಿಲ ಕರ್ನಾಟಕ ರಾಕಿಂಗ್ ಸ್ಟಾರ್ ಯಶ್ ಬಾಸ್ ಅಭಿಮಾನಿ ಬಳಗ ಮುನವಳ್ಳಿ ಇವರಿಂದ ಚಲನಚಿತ್ರ ನಟ ಹಾಗೂ ಯಶೋಮಾರ್ಗ ಫೌಂಡೇಶನ್ ಸಂಸ್ಥಾಪಕರು ಮತ್ತು ನ್ಯಾಷನಲ್ ಸ್ಟಾರ್ ನಟ ಯಶ್ ಅವರ ನಲವತ್ತನೇ ಹುಟ್ಟುಹಬ್ಬವನ್ನು ಬಹಳ ವಿಶೇಷವಾಗಿ ವಿಶ್ವಶಾಂತಿ ಅನಾಥಾಶ್ರಮದ ಮಕ್ಕಳ ಜೊತೆ ಉಪಹಾರದ ವ್ಯವಸ್ಥೆಯೊಂದಿಗೆ ಅದ್ದೂರಿಯಾಗಿ ಮಾಡಲಾಯಿತು. ಈ ಸಂದರ್ಭದಲ್ಲಿ ಯಶ್ ಬಾಸ್ ಅವರ ಅಭಿಮಾನಿ ಬಳಗದ ಪ್ರದೀಪ್ ಮಾವಿನಕಟ್ಟಿ, ಭೀಮ್ಶಿ ಕಾಮಣ್ಣವರ್, ಮಕ್ಬುಲ್ ವಟ್ನಾಳ್, ವಿಜಯ್ ಕುಮಾರ್ ನಲ್ವಡೆ, ಮಂಜು ಮಾವಿನಕಟ್ಟಿ, ಅನಿಲ್ ಯಾದವ್, ಪ್ರವೀಣ್ ಅಂಬಿಗೇರ್, ಉಮೇಶ್ ಮಡಿವಾಳ್, ಸುದೀಪ್ ಕಲ್ಲೋಳಿ, ಪಂಚು ರಡಹರಟ್ಟಿ ಮತ್ತು ಎಲ್ಲಾ ಯಶ್ ಅಭಿಮಾನಿಗಳು ವಿನೂತನವಾಗಿ ರಾಕಿಂಗ್ ಸ್ಟಾರ್ ಯಶ್ ಅವರಿಗೆ ಶುಭಾಶಯ ಕೋರಿದರು.